ವಿಪರೀತ ಒತ್ತಡದ ಬದುಕು, ಪೌಷ್ಟಿಕ ಆಹಾರದ ಕೊರತೆಯಿಂದ ಶುಗರ್, ಬಿಪಿ, ಬೊಜ್ಜು, ಗ್ಯಾಸ್ಟ್ರಿಕ್ನಂತಹ ಆರೋಗ್ಯ ಸಮಸ್ಯೆ. ಹೆಚ್ಚು ಪೋಷಕಾಂಶಯುಕ್ತ ಆಹಾರ ಮತ್ತು ಸಿರಿಧಾನ್ಯಗಳೇ ಇದಕ್ಕೆ ಪರಿಹಾರ. ಮಿಲ್ಲೆಕ್ಸ್ ಚೂರ್ಣಂ ಇಂದಿನ ವೇಗದ ಬದುಕಿಗೆ ಪುರಾತನ ಪೋಷಣೆಯ ಶಕ್ತಿ. ಇದು ಸಿರಿಧಾನ್ಯ, ಡ್ರೈ ಫ್ರೂಟ್ಸ್, ಮೊಳಕೆ ಕಾಳುಗಳು, ಧಾನ್ಯ ಮತ್ತು ಸೀಡ್ಸ್ ಇಂದ ಸಮೃದ್ಧವಾಗಿದೆ. ಬನ್ನಿ ಮತ್ತೆ ಸಾಂಪ್ರದಾಯಿಕ ಸಿರಿಧಾನ್ಯಗಳಿಗೆ ಮರಳೋಣ. ಆರ್ಡರ್ ಮಾಡಲು ಡಿಸ್ಕ್ರಿಪ್ಷನ್ ಬಾಕ್ಸ್ ಮತ್ತು ಪಿನ್ಡ್ ಕಾಮೆಂಟ್ನಲ್ಲಿ ಲಿಂಕ್ ಇದೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಬೆಂಗಳೂರಿನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ನಡೀತಾನೆ ಇರುತ್ತೆ. ಆದರೆ ಇತ್ತೀಚಿನ ಒಂದು ಕಾರ್ಯಾಚರಣೆ ಮಾತ್ರ ರಾಜ್ಯದಲ್ಲಿ ವಿಪರೀತ ಸದ್ದು ಮಾಡಿತ್ತು, ಸುದ್ದಿಯೂ ಕೂಡ ಆಗಿತ್ತು. ಈ ಸಂಗತಿ ಇದೀಗ ರಾಷ್ಟ್ರಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಅದಕ್ಕೆ ಕಾರಣ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Kerala cm ಎಂಟ್ರಿ ಕೊಟ್ಟಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಇವತ್ತು ಕೇರಳದ ರಾಜ್ಯಸಭಾ ಸದಸ್ಯ ಕೂಡ ಆ ಸ್ಪಾಟ್ಗೆ ಭೇಟಿಯನ್ನು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಕಾಂಗ್ರೆಸ್ ಹೈಕಮಾಂಡ್ ಕೂಡ ರಾಜ್ಯ ಸರ್ಕಾರದ ಬಳಿ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವರದಿಯನ್ನ ಕೇಳಿದೆ. ಅದರ ನಡುವೆ ಈ ಸಂಗತಿ ಇದೀಗ ಧರ್ಮದ ರೂಪವನ್ನು ಕೂಡ ಪಡೆದುಕೊಂಡಿದೆ. ಮುಸ್ಲಿಂ ಕುಟುಂಬಗಳನ್ನ ನೀವು ಬೀದಿಗೆ ಹಾಕಿದ್ದೀರಿ, ಅವ್ರ ಮೇಲೆ ಬುಲ್ಡೋಜರ್ ಅನ್ನ ಹತ್ತಿಸಿದ್ದೀರಿ ಎನ್ನುವ ರೀತಿಯಲ್ಲಿ Kerala cm ತಮ್ಮ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಹಾಗಾದ್ರೆ ಏನಿದು ವಿಚಾರ, ಯಾಕೆ ಸದ್ದು ಮಾಡ್ತಾ ಇದೆ, ವಾಸ್ತವ ಸಂಗತಿ ಏನು, ಅದನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ ಈ ರೀತಿಯಾಗಿ ಒತ್ತುವರಿ ತೆರವು ಕಾರ್ಯಾಚರಣೆ ಆಗಿದ್ದು ಬೆಂಗಳೂರಿನ ಯಲಹಂಕ ಸಮೀಪ ಇರುವಂತಹ ಕೋಗಿಲು ಕ್ರಾಸ್ನ ಫಕೀರ್ ಕಾಲೋನಿ ಎನ್ನುವಂಥ ಪ್ರದೇಶದಲ್ಲಿ. ಅಲ್ಲಿ ಏನಾಗಿದೆ ಅಂದ್ರೆ, ಹೆಚ್ಚು ಕಡಿಮೆ ಒಂದು ಹದಿನಾಲ್ಕು ಎಕರೆ ಜಾಗ ಇದೆ. ಅದರಲ್ಲೊಂದು ಐದು ಎಕರೆಯನ್ನ ಈ ವೇಸ್ಟ್ ಮ್ಯಾನೇಜ್ಮೆಂಟ್ ಅಂದ್ರೆ ಘನತ್ಯಾಜ್ಯ ನಿರ್ವಹಣೆಗೆ ಅಂತ ಹೇಳಿ ಜಿ ಬಿ ಎ ಅಂದ್ರೆ ಹಿಂದಿನ ಬಿ ಬಿ ಎಂ ಪಿ ಅದನ್ನ ಅಲ್ಲಿ ನಿಗದಿಪಡಿಸಿದೆ. ಅಲ್ಲೊಂದು ಘನತ್ಯಾಜ್ಯ ನಿರ್ವಹಣೆಯನ್ನ ಮಾಡಬೇಕು ಎನ್ನುವಂಥ ರೀತಿಯಲ್ಲಿ ಅದು ಸರ್ಕಾರಿ ಜಾಗ. ಆ ಸರ್ಕಾರಿ ಜಾಗದಲ್ಲಿ ಹೆಚ್ಚು ಕಡಿಮೆ ಒಂದು ಮೂವತ್ತು ವರ್ಷಗಳಿಂದ ಇನ್ನೂರು ಕುಟುಂಬ ಶೆಡ್ ಅನ್ನ ಹಾಕೊಂಡು ವಾಸ ಮಾಡ್ತಾ ಇದ್ದಾರೆ. ಅಂದ್ರೆ ಒತ್ತುವರಿ ಮಾಡಿಕೊಂಡು ಅಥವಾ ಅಕ್ರಮವಾಗಿ ಶೆಡ್ ಅನ್ನ ನಿರ್ಮಾಣ ಮಾಡಿಕೊಂಡು ವಾಸ ಮಾಡ್ತಾ ಇದ್ದಾರೆ. ಅವರೆಲ್ಲರೂ ಕೂಡ ಭಿಕ್ಷಾಟನೆ ಮಾಡುವಂಥವರು ಅಥವಾ ಬೇರೆ ಒಂದಷ್ಟು ಕೆಲಸವನ್ನ ಮಾಡಿಕೊಂಡು ಜೀವನವನ್ನ ಸಾಗಿಸುವಂಥವರು. ಹೀಗಿರುವಾಗ ಏನಾಯ್ತು, ಕಳೆದ ಶನಿವಾರ ಅಂದ್ರೆ ಹೆಚ್ಚು ಕಡಿಮೆ ಒಂದು ವಾರದ ಹಿಂದೆ ಇದ್ದಕ್ಕಿದ್ದ ಹಾಗೆ ಜಿ ಬಿ ಎ ಅಧಿಕಾರಿಗಳು ಸ್ಪಾಟ್ಗೆ ಬರ್ತಾರೆ. ಸ್ಪಾಟ್ಗೆ ಬಂದಂಥವರೇ ಬುಲ್ಡೋಜರ್ ಮೂಲಕ ಎಲ್ಲ ಶೆಡ್ಗಳನ್ನು ಕೂಡ ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಅಲ್ಲಿದ್ದಂಥ ಜನ ಆಕ್ರೋಶವನ್ನ ಹೊರಹಾಕೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆ ಭಾಗದ ಶಾಸಕರಾಗಿರುವಂಥ ಕೃಷ್ಣ ಬೈರೇಗೌಡರ ಮನೆಗೆ ಮುತ್ತಿಗೆ ಹಾಕೋದಿಕ್ಕೂ ಕೂಡ ಪ್ರಯತ್ನವನ್ನ ಪಟ್ಟಿರ್ತಾರೆ. ಒಟ್ಟಾರೆಯಾಗಿ ತೀವ್ರ ಆಕ್ರೋಶವನ್ನ ಆ ಭಾಗದ ಜನ ವ್ಯಕ್ತಪಡಿಸಿದ್ರು. ಇವತ್ತಿಗೂ ಕೂಡ ಅಲ್ಲಿಯ ಯಾರ್ಯಾರ ಮನೆಯನ್ನ ಕಳ್ಕೊಂಡಿದ್ರು ಅವರೆಲ್ಲರೂ ಕೂಡ ಅಲ್ಲೇ ಇದ್ದಾರೆ. ಚಳಿ ಗಾಳಿ ಅದೆಲ್ಲವನ್ನು ಕೂಡ ಲೆಕ್ಕಿಸದೆ ಎಲ್ಲೆಲ್ಲಿ ಜಾಗ ಸಿಗುತ್ತೋ ಅಲ್ಲಲ್ಲೇ ಸಣ್ಣ ಸಣ್ಣದಾಗಿ ಸಣ್ಣ ಶೆಡ್ಗಳನ್ನು ನಿರ್ಮಾಣ ಮಾಡ್ಕೊಂಡು ಮತ್ತೆ ಅಲ್ಲಿ ವಾಸ ಮಾಡೋದಕ್ಕೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ, ಶುರು ಮಾಡ್ಕೊಂಡಿದ್ದಾರೆ. ಈ ಜಾಗವನ್ನು ನಮಗೆ ಬಿಟ್ಕೊಡ್ಬೇಕು, ಇಲ್ಲಿ ಶೆಡ್ಡನ್ನು ನಿರ್ಮಾಣ ಮಾಡಿಕೊಡ್ಬೇಕು ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಒತ್ತಾಯಿಸೋದಕ್ಕೆ ಶುರು ಮಾಡಿಕೊಂಡಿದ್ದಾರೆ.
ಹಾಗಾದ್ರೆ ಅಲ್ಲಿನ ವಾಸ್ತವ ವಿಚಾರ ಏನು, ಇದು ಸರಿನಾ ತಪ್ಪ, ಏನ್ ಕತೆ ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಅಲ್ಲಿ ಇರುವಂತವರ ವಾದ ಏನು ಅನ್ನೋದನ್ನ ಮೊದಲಿಗೆ ಕೇಳಿಬಿಡೋಣ. ಅಲ್ಲಿ ಇರುವಂತವ್ರು ಹೇಳ್ತಾ ಇರೋದೇನಪ್ಪಾ ಅಂದ್ರೆ, ನಾವು ಮೂವತ್ತು ವರ್ಷಗಳಿಂದ ಇಲ್ಲಿ ವಾಸ ಮಾಡ್ತಾ ಇದ್ದೇವೆ. ನೈಂಟಿ ಫೋರ್ ಸಿ ಅಡಿಯಲ್ಲಿ ಹಕ್ಕುಪತ್ರಕ್ಕೂ ಕೂಡ ನಾವು ಅರ್ಜಿಯನ್ನು ಸಲ್ಲಿಸಿದ್ವಿ. ಆ ಪ್ರಕಾರವಾಗಿ ನಮಗೆ ತಾತ್ಕಾಲಿಕ ಹಕ್ಕುಪತ್ರವನ್ನು ಕೂಡ ಕೊಡಲಾಗಿತ್ತು. ಆದರೆ ಸದ್ದಿಲ್ಲದಂತೆ ಆ ತಾತ್ಕಾಲಿಕ ಹಕ್ಕುಪತ್ರಗಳನ್ನ ರದ್ದುಗೊಳಿಸಲಾಗಿದೆ ಅನ್ನುವಂಥ ವಾದವನ್ನ ಮಾಡ್ತಿದ್ದಾರೆ. ಜೊತೆಗೆ ನಮಗೆ ಇದೇ ಅಡ್ರೆಸ್ಗೆ ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲವನ್ನೂ ಕೂಡ ಕೊಟ್ಟಿದ್ದಾರೆ. ಕರೆಂಟಿಂದ ಹಿಡಿದು ಬೇಸಿಕ್ ಫೆಸಿಲಿಟೀಸ್ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ವೋಟ್ ಕೇಳೋದಕ್ಕೂ ಕೂಡ ಇಲ್ಲಿಗೆ ಬರ್ತಾ ಇದ್ರು ಎನ್ನುವ ರೀತಿಯಲ್ಲಿ ವಾದವನ್ನ ಮಂಡಿಸ್ತಾ ಇದ್ದಾರೆ. ಜೊತೆಗೆ ಅವ್ರು ಹೇಳುವಂತ ಪ್ರಮುಖ ವಾದ ಏನಪ್ಪಾ ಅಂದ್ರೆ, ಅಟ್ಲೀಸ್ಟ್ ನಮಗೆ ನೋಟಿಸ್ ಅನ್ನಾದ್ರೂ ಕೊಡಬೇಕಿತ್ತು, ನಮಗೆ ಹಿಂದಿನ ದಿನ ಏನೋ ಸರ್ವೆ ಮಾಡೋದಕ್ಕೆ ಬರ್ತೀವಿ ಅಂತ ರಾತ್ರಿ ಬಂದು ಹೇಳಿದ್ರು. ಬೆಳಗ್ಗೆ ಇದ್ದಕ್ಕಿದ್ದ ಹಾಗೆ ಜೆ ಸಿ ಬಿ ತಗೊಂಡು ಬಂದು ಎಲ್ಲವನ್ನೂ ಕೂಡ ಇದು ಮಾಡಿಬಿಟ್ರು. ಮನೆ ಒಳಗಡೆ ಇದ್ದಂತ ಸಾಮಾನು, ಪಾತ್ರೆ ಎಲ್ಲವನ್ನು ಕೂಡ ಪುಡಿ ಮಾಡಿಬಿಟ್ಟಿದ್ದಾರೆ. ಮನೇಲಿ ಇದ್ದಂಥ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ಕೂಡ ತೆಗೆದುಕೊಳ್ಳೋಕೆ ನಮ್ಗೆ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಕೇವಲ ಸಿಲಿಂಡರ್ ಮಾತ್ರ ಹೊರಗಡೆ ತೆಗೆದುಕೊಂಡು ಹೋಗಿ ಅಂತ ಹೇಳಿದ್ರು. ಇನ್ನುಳಿದಂಥ ಯಾವ ವಸ್ತುಗಳನ್ನು ಕೂಡ ನಮಗೆ ತಗೊಂಡು ಹೋಗಕ್ಕೆ ಬಿಟ್ಟಿಲ್ಲ. ಶೆಡ್ಗಳನ್ನ ತೆರವುಗೊಳಿಸಿದ್ರು ಓಕೆ, ಆ ಜಾಗವನ್ನ ನಮ್ಮಿಂದ ಕಿತ್ಕೊಂಡ್ರು ಓಕೆ, ಆದ್ರೆ ನಮ್ಮ ಐಟಮ್ಸ್ನಾದ್ರೂ ನಮಗೆ ತಗೊಳ್ಳೋಕೆ ಅವಕಾಶವನ್ನ ಮಾಡ್ಕೊಡ್ಬೇಕಿತ್ತಲ್ಲ, ಯಾಕೆ ಹೀಗೆ ಮಾಡಿದ್ರು? ಇವತ್ತು ನಾವೆಲ್ಲರೂ ಕೂಡ ಏನೂ ಇಲ್ಲದಂತೆ ಬೀದಿಗೆ ಬಿದ್ದಿದ್ದೇವೆ ಎನ್ನುವ ರೀತಿಯಲ್ಲಿ ಅವರು ವಾದವನ್ನ ಮಾಡ್ತಾ ಇದ್ದಾರೆ. ಇದು ಅದರ ಆಚೆಗೆ ವಾಸ್ತವ ಏನು, ಸರಿ ತಪ್ಪಿನ ಲೆಕ್ಕಾಚಾರವನ್ನು ನಾವು ಗಮನಿಸ್ತಾ ಹೋಗೋದಾದ್ರೆ, ಜಿ ಬಿ ಎ ಒತ್ತುವರಿ ತೆರವು ಕಾರ್ಯಾಚರಣೆಯನ್ನ ನಾವು ಯಾವುದೇ ಕಾರಣಕ್ಕೂ ವಿರೋಧಿಸೋಕೆ ಸಾಧ್ಯ ಆಗೋದಿಲ್ಲ. ಯಾಕಂದ್ರೆ ಕಾನೂನುಬದ್ಧವಾಗಿಯೇ ಕೆಲಸವನ್ನ ಮಾಡಲಾಗಿದೆ. ಬೆಂಗಳೂರಲ್ಲಿ ಈ ರೀತಿಯಾಗಿ ಸಾಕಷ್ಟು ಒತ್ತುವರಿ ಆಗಿದೆ. ಆ ಒತ್ತುವರಿಗಳನ್ನ ತೆರವುಗೊಳಿಸುವಂತ ಕೆಲಸವನ್ನ ಮಾಡಲೇಬೇಕಾಗತ್ತೆ. ನಿಮಗೆ ಗೊತ್ತಿದೆ, ಬೆಂಗಳೂರಿನಲ್ಲಿ ಸಣ್ಣ ಜಾಗವು ಯಾವ ರೀತಿಯಾಗಿ ಬೆಲೆ ಬಾಳುತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇಲ್ಲಿ ಹಿಂದೂ ಅಂತಲ್ಲ, ಮುಸ್ಲಿಂ ಅಂತಲ್ಲ, ಅಥವಾ ಇನ್ನೊಂದು ಯಾವುದೋ ಧರ್ಮದವರು ಅಂತಲ್ಲ, ಈ ರೀತಿಯಾಗಿ ಸಾಕಷ್ಟು ಮಂದಿ ಜಾಗವನ್ನು ಒತ್ತುವರಿ ಮಾಡ್ಕೊಂಡಿದ್ದಾರೆ, ಅಕ್ರಮವಾಗಿ ವಾಸ ಇದ್ದಾರೆ. ಅದನ್ನ ತೆರವುಗೊಳಿಸೋದು ಅಥವಾ ಅಲ್ಲಿ ಶೆಡ್ಗಳನ್ನ ಇದು ಮಾಡೋದು, ಅದನ್ನು ಯಾರು ನಾವಿಲ್ಲಿ ಇದು ಸರಿಯಲ್ಲ, ಇದು ಕಾನೂನು ವಿರೋಧಿ ನಿಲುವು ಅಂತ ನಾವು ಈ ಸಂದರ್ಭದಲ್ಲಿ ಹೇಳೋದಿಕ್ಕೆ ಸಾಧ್ಯ ಆಗೋದಿಲ್ಲ. ಕಾನೂನುಬದ್ಧವಾಗಿ ಅಲ್ಲಿ ಕೆಲಸವನ್ನ ಮಾಡಲಾಗಿದೆ, ಆ ಒತ್ತುವರಿಯನ್ನ ತೆರವುಗೊಳಿಸಲಾಗಿದೆ. ಅಲ್ಲಿ ಅಕ್ರಮವಾಗಿ ಮನೆ ಕಟ್ಕೊಂಡಿದ್ದು ವಾಸ್ತವ ವಿಚಾರ, ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದು ಕೂಡ ವಾಸ್ತವ ವಿಚಾರ. ಆದರೆ ಸಮಸ್ಯೆ ಏನಾಗುತ್ತೆ ಅಂದ್ರೆ, ತುಂಬ ಕಡೆಗಳಲ್ಲಿ ಅಂದ್ರೆ ಇಲ್ಲಿ ಏನಾಗಿದೆಯೋ ಗೊತ್ತಿಲ್ಲ, ಆದ್ರೆ ತುಂಬ ಕಡೆಗಳಲ್ಲಿ ಏನಾಗ್ಬಿಡುತ್ತೆ ಅಂದ್ರೆ, ಹಿಂದಿನ ಒಂದು ಪ್ರಕರಣದಲ್ಲಿ ನಾನು ನೋಡಿದ್ದೆ, ಈ ಆರ್ ಆರ್ ನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಆ ಭಾಗದ ಜನಪ್ರತಿನಿಧಿಗಳಿಗೆ ತಮಗೆ ಓಟ್ ಬೇಕು ಅಂದಾಗ ಏನು ಮಾಡ್ಬಿಡ್ತಾರೆ ಅಂದ್ರೆ, ಹೊರಗಡೆಯಿಂದ ಯಾರ್ಯಾರು ಬಂದಿರ್ತಾರೋ ಅವರೆಲ್ಲರಿಗೂ ಕೂಡ ಯಾವುದೋ ಒಂದು ಖಾಲಿ ಜಾಗದಲ್ಲಿ ಶೆಡ್ ಹಾಕೊಳ್ಳಿ ಅಂತ ಹೇಳಿ ಅವಕಾಶವನ್ನ ಮಾಡ್ಕೊಟ್ಟು ಬಿಡ್ತಾರೆ. ಅವಕಾಶವನ್ನ ಮಾಡಿಕೊಟ್ಟು ಅವರಿಗೊಂದು ವೋಟರ್ I D ವ್ಯವಸ್ಥೆಯನ್ನು ಕೂಡ ಮಾಡಿಬಿಡ್ತಾರೆ, ಆಧಾರ್ ಕಾರ್ಡ್ ವ್ಯವಸ್ಥೆಯನ್ನು ಕೂಡ ಮಾಡ್ತಾರೆ. ತಮಗೆ ಬೇಕಾದ ರೀತಿಯಲ್ಲಿ ಓಟನ್ನು ಹಾಕಿಸ್ಕೊಳ್ಳೋಕೆ ಶುರು ಮಾಡ್ಕೊಂಡು ಬಿಡ್ತಾರೆ. ಆ ಜನಕ್ಕೂ ಏನನ್ಸೋಕೆ ಶುರುವಾಗ್ಬಿಡುತ್ತೆ, ಬರ್ತಾ ಬರ್ತಾ ಅದು ನಮ್ಮದೇ ಜಾಗ ಅಂತ ಅವ್ರಿಗೆ ಅನ್ಸೋದಕ್ಕೆ ಶುರುವಾಗ್ಬಿಡುತ್ತೆ. ಇದ್ದಕ್ಕಿದ್ದ ಹಾಗೆ ಒಂದು ದಿನ ಅವ್ರು ಓಟ್ ಯಾವಾಗ ಬೇಡ ಅನ್ಸ್ಬಿಡುತ್ತೋ ಆವಾಗ ಅವ್ರನ್ನೇ ದಿಢೀರ್ ಅಂತ ಹೇಳಿ ತೆರವುಗೊಳಿಸುವ ಕೆಲಸ ಅಂಥದ್ದೆಲ್ಲವೂ ಕೂಡ ಆಗಿಬಿಡುತ್ತೆ. ಮೊದಲು ನಾವು ಏನ್ ಮಾಡಬೇಕು ಅಂದ್ರೆ, ಜನಪ್ರತಿನಿಧಿಗಳಿಗೆ, ಈ ರೀತಿಯಾಗಿ ಆಟ ಆಡುವಂಥ ಜನಪ್ರತಿನಿಧಿಗಳಿಗೆ ಸರಿಯಾಗಿ ಕೊಡುವಂಥ ಕೆಲಸವನ್ನ ಮಾಡಬೇಕು. ಇಲ್ಲಿ ಆ ರೀತಿಯಾಗಿದೆಯೇನೋ ಗೊತ್ತಿಲ್ಲ, ಇನ್ನಷ್ಟು ಅವೆಲ್ಲ ವಿಚಾರಗಳು ಕೂಡ ಹೊರಗಡೆ ಬರಬೇಕಿದೆ. ಆದ್ರೆ ತುಂಬ ಕಡೆಗಳಲ್ಲಿ ಅಂಥದ್ದೆಲ್ಲವೂ ಕೂಡ ಆಗತ್ತೆ.
ಇನ್ನೊಂದು ತುಂಬ ಕಡೆಗಳಲ್ಲಿ ತಾತ್ಕಾಲಿಕವಾಗಿ ಹಕ್ಕುಪತ್ರ ಕೊಡೋದು, ಇಲ್ಲ ಅಂತಾದ್ರೆ ಲಂಚ ತಗೊಂಡೇನೋ ಹಕ್ಕುಪತ್ರ ಕೊಟ್ಟಂಗೆ ನಾಟಕ ಆಡೋದು, ಈ ರೀತಿಯಾಗಿ ಜನರು ನಂಬಿಸೋದು ಅಂಥದ್ದೆಲ್ಲವೂ ಕೂಡ ಆಗ್ಬಿಡುತ್ತೆ. ಇಲ್ಲೇ ಜನರ ವಾದವೂ ಕೂಡ ಅದೇ ಆಗಿದೆ. ಏನಂತ ಇದ್ದಾರೆ ಅವರು, ನಮಗೆ ತಾತ್ಕಾಲಿಕವಾಗಿ ಹಕ್ಕುಪತ್ರವನ್ನು ಕೊಟ್ಟಿದ್ರು, ಆ ನಂಬಿಕೆ ಮೇಲೆ ನಾವಿಲ್ಲಿ ಮನೆಯನ್ನು ಕಟ್ಕೊಂಡು ಬಿಟ್ಟಿದ್ದೇವೆ, ಮನೆ ಕಟ್ಟೋದಕ್ಕೆ ನಾವು ಸಾವಿರಾರು ಒಂದಷ್ಟು ಜನ ಲಕ್ಷಾಂತರ ರೂಪಾಯಿನೂ ಕೂಡ ಖರ್ಚು ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಅಲ್ಲಿಯ ಜನರು ಕೂಡ ವಾದವನ್ನ ಮಾಡ್ತಾ ಇದ್ದಾರೆ. ಒಟ್ಟಾರೆ ಇದು ಅಲ್ಲಾದಂಥ ಬೆಳವಣಿಗೆ. ಅದರದ್ದು ಸರ್ಕಾರಿ ಜಾಗವೇ, ಸರ್ಕಾರಕ್ಕೆ ಸೇರಬೇಕಾದಂಥ ಜಾಗವೇ, ಅಥವಾ ಸರ್ಕಾರದ ಯಾವುದೋ ಒಂದು ಯೋಜನೆಗೆ ಬಳಕೆ ಆಗಬೇಕಾದಂಥ ಜಾಗ ಹೌದು. ಹೀಗಾಗಿ ತೆರವುಗೊಳಿಸಿ ತಪ್ಪು ಅಂತ ನಾವು ಈ ಸಂದರ್ಭದಲ್ಲಿ ವಾದ ಮಾಡೋದಕ್ಕಂತೂ ಸಾಧ್ಯವೇ ಇಲ್ಲ. ಬಡವರು ಇನ್ನೊಂದು ಮಗದೊಂದು ಎನ್ನುವ ಕಾರಣಕ್ಕಾಗಿ ನಾವು ಆ ರೀತಿಯ ವಾದ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಇನ್ನೊಂದು ಸರ್ಕಾರಕ್ಕೆ ನಾವು ಹಾಕಬೇಕಾದಂಥ ಸವಾಲೇನಪ್ಪ ಅಂದ್ರೆ, ಇಲ್ಲೇನೋ ತೆರವುಗೊಳಿಸುವಂಥ ಧೈರ್ಯವನ್ನ ಮಾಡಿದ್ರೆ, ದಿಢೀರ್ ಬಂದು ಜೆ ಸಿ ಬಿಯಲ್ಲಿ ಎಲ್ಲವನ್ನು ಕೂಡ ಉರುಳಿಸಿದ್ರೆ ಓಕೆ, ಅದೇ ಧೈರ್ಯವನ್ನ ನೀವು ದೊಡ್ಡವರ ವಿರುದ್ಧ ತೋರಿಸ್ತೀರಾ ಅಂದ್ರೆ ಇಲ್ಲ. ದೊಡ್ಡವರ ವಿರುದ್ಧ ಇವರೆಲ್ಲರೂ ಕೂಡ ಸೈಲೆಂಟ್ ಆಗಿಬಿಡ್ತಾರೆ. ಯಾಕಂದ್ರೆ ನಮ್ಮಲ್ಲಿ ಈ ರೀತಿಯಾಗಿ ಅಕ್ರಮವಾಗಿ ಏನೋ ಇದು ಮಾಡ್ಕೊಂಡಂಥವ್ರು ಅಥವಾ ಒತ್ತುವರಿ ಮಾಡ್ಕೊಂಡಂಥವ್ರು ದೊಡ್ಡವರು ನಮ್ಮಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಬೆಂಗಳೂರಿನಲ್ಲೇ ಕೆರೆ ಒತ್ತುವರಿಯಿಂದ ಹಿಡಿದು ಬೇರೆ ಬೇರೆ ಜಾಗಗಳು ಎಕರೆಗಟ್ಟಲೆ ಮಾಡ್ಕೊಂಡಿದ್ದಾರೆ. ಆದ್ರೆ ಅಂಥವರ ವಿರುದ್ಧ ಯಾರೂ ಕೂಡ ಹೋಗೋದಿಲ್ಲ ಬಿಡಿ. ಓಕೆ, ಇಷ್ಟಾದಂಥ ಬೆಳವಣಿಗೆ. ಇದರಲ್ಲಿ ಸರಿ ತಪ್ಪು ಲೆಕ್ಕಾಚಾರ ಹಾಕೋದು ಬಹಳ ಕಷ್ಟ ಆಗಿಬಿಡುತ್ತೆ ಒಂದು ವಿಚಾರವ. ಅದರ ಆಚೆಗೆ ಇದೀಗ ಕೇರಳ ಈ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಂಟ್ರಿ ಕೊಟ್ಟಿದೆ. ಕೇರಳದ ಸಿ ಎಂ ಇದರಲ್ಲಿ ನಿಜವಾಗ್ಲೂ ಪ್ರಾಮಾಣಿಕವಾಗಿ ಎಂಟ್ರಿ ಕೊಟ್ಟಿದ್ರೆ ಯಾರೂ ಕೂಡ ಪ್ರಶ್ನೆಯನ್ನ ಮಾಡ್ತಾ ಇರಲಿಲ್ಲ. ಆದರೆ ಪ್ರತಿಯೊಂದರಲ್ಲೂ ನಮ್ಮಲ್ಲಿ ರಾಜಕೀಯ ಇರುತ್ತಲ್ಲ, ಇಲ್ಲೂ ಕೂಡ ಒಂದು ರಾಜಕೀಯ ಆಟ ಇದೆ. ಅದೇನು ಅಂತ ಹೇಳ್ತೀನಿ ಕೇಳಿ. ಇವತ್ತು ಇದ್ದಕ್ಕಿದ್ದ ಹಾಗೆ Kerala cm ಆಗಿರುವಂಥ pinaraui Vijayan ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಏನಂತ, ಬೆಂಗಳೂರಿನ ಫಕೀರ್ ಕಾಲೋನಿ ವಸೀಂ ಲೇಔಟ್ನಲ್ಲಿ ಹಲವು ವರ್ಷಗಳಿಂದ ವಾಸಿಸ್ತಾ ಇದ್ದ ಮುಸ್ಲಿಂ ಕುಟುಂಬ ಬೀದಿಗೆ ಹಾಕಲಾಗಿದೆ. ಮುಸ್ಲಿಂ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಅಲ್ಲಿ ಕೇವಲ ಮುಸ್ಲಿಮರು ಮಾತ್ರ ಇಲ್ಲ, ಮುಸ್ಲಿಮರು ಜಾಸ್ತಿ ಇದ್ದಾರೆ, ಬೇರೆಯವರು ಕೂಡ ಇದ್ದಾರೆ ಅಲ್ಲಿ. ಈ ಮೂಲಕ ಬುಲ್ಡೋಜರ್ ರಾಜನ ಕ್ರೂರತೆ ಬಹಿರಂಗವಾಗಿದೆ. ಮತ್ತೊಂದು ದುಃಖ ಅಂದ್ರೆ ಸಂಘ ಪರಿವಾರದ ಅಲ್ಪಸಂಖ್ಯಾತ ವಿರೋಧಿ ರಾಜಕೀಯವನ್ನ ಕಾಂಗ್ರೆಸ್ ಸರ್ಕಾರದ ಅಡಿಯಲ್ಲಿ ಕಾರ್ಯಗತಗೊಳಿಸಲಾಗ್ತಾ ಇದೆ. ಭಯ ಮತ್ತು ಕ್ರೂರ ಬಲದ ಮೂಲಕ ಆಡಳಿತ ನಡೆಸುವಾಗ ಸಂವಿಧಾನಿಕ ಮೌಲ್ಯಗಳ ಬಲಿಶು ಬಲಿಪಶುಗಳಾಗ್ತವೆ ಎನ್ನುವ ರೀತಿಯಲ್ಲಿ ಟ್ವೀಟ್ ಅನ್ನ ಮಾಡಿದ್ದಾರೆ. ಅವರು ಟ್ವೀಟ್ ಮಾಡಿದ ಬೆನ್ನಲ್ಲೇ ಈ ವಿಚಾರ ರಾಷ್ಟ್ರಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಅದರ ಜೊತೆಗೆ ಈಗ ಕೇರಳದ ರಾಜ್ಯಸಭಾ ಸದಸ್ಯ ರಹೀಂ ಅನ್ನುವಂಥವರು ಕೂಡ ಸ್ಪಾಟ್ಗೆ ಭೇಟಿ ಕೊಟ್ಟು ಅಲ್ಲಿರುವಂಥ ಜನರನ್ನ ಇದೀಗ ಮಾತನಾಡಿಸುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಯಾವಾಗ ಇಷ್ಟೆಲ್ಲ ಬೆಳವಣಿಗೆ ಆಯ್ತೋ, ಕೆ ಸಿ ವೇಣುಗೋಪಾಲ್ ಇದೀಗ DK shivakumar ಅವರಿಗೆ ಸೂಚನೆ ಕೊಟ್ಟಿದ್ದಾರೆ, ಇದಕ್ಕೆ ಸಂಬಂಧಪಟ್ಟ ವರದಿ ಕೊಡಬೇಕು ಅಂತ ಹೇಳಿ. ಈಗ DK shivakumar ವಾದ ಏನಪ್ಪಾ ಅಂದ್ರೆ, ನೀವು ವಿಚಾರ ಗೊತ್ತಿಲ್ಲದೆ ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಟ್ವೀಟ್ ಮಾಡಿದ್ದೀರಿ, ಇದ್ರಲ್ಲಿ ರಾಜಕೀಯ ಮಾಡೋದಕ್ಕೆ ಹೋಗಬೇಡಿ, ಇಲ್ಲಿ ಒತ್ತುವರಿ ಮಾಡ್ಕೊಂಡಿದ್ರು ಅದನ್ನು ಕಾನೂನುಬದ್ಧವಾಗಿ ನಾವು ತೆರವುಗೊಳಿಸುವಂತ ಕೆಲಸವನ್ನ ಮಾಡ್ತಿದ್ದೇವೆ ಎನ್ನುವ ರೀತಿಯಲ್ಲಿ ಇದೀಗ DK shivakumar ಹೇಳ್ತಾ ಇದ್ದಾರೆ. ಈ Kerala cm ಯಾಕೆ ಎಂಟ್ರಿ ಕೊಟ್ಟರು ಅಂತ ನಾವು ನೋಡ್ತಾ ಹೋಗೋದಾದ್ರೆ, ಕೇರಳದಲ್ಲಿ ಹೆಚ್ಚು ಕಡಿಮೆ ಮುಂದಿನ ವರ್ಷ ಮೇಗೆ ಚುನಾವಣೆ ನಡೀಬಹುದು ಅಂತ ಕಾಣುತ್ತೆ. ಆದ್ರೆ ಏನಾಗಿದೆ ಅಂದ್ರೆ, ಇತ್ತೀಚೆಗೆ ನಡೆದಂಥ ಸ್ಥಳೀಯ ಸಂಸ್ಥೆಯ ಚುನಾವಣೆಯಲ್ಲಿ ಈಗ ಆಡಳಿತ ನಡೆಸ್ತಾ ಇರುವಂತ ಎಲ್ ಡಿ ಎಫ್ ಪಕ್ಷ ಮುಗ್ಗರಿಸಿ ಬಿಟ್ಟಿದೆ. ಅಲ್ಲಿ ಎಲ್ ಡಿ ಎಫ್ ಹಾಗೆ ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್ ಅವ್ರ ನಡುವೆ ತೀವ್ರವಾದಂಥ ಪೈಪೋಟಿ ಇರೋದು. ಈಗ ಹೆಚ್ಚು ಕಡಿಮೆ ಎಲ್ ಡಿ ಎಫ್ ಅನ್ನ ಯು ಡಿ ಎಫ್ ಓವರ್ಟೇಕ್ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಕಾಂಗ್ರೆಸ್ ನೇತೃತ್ವದ ಯು ಡಿ ಎಫ್ ಓವರ್ಟೇಕ್ ಮಾಡುವ ರೀತಿಯಲ್ಲಿ ಕಾಣಿಸ್ತಾ ಇದೆ.
ಈ ಕಾರಣಕ್ಕಾಗಿ ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಅಧಿಕಾರದಲ್ಲಿ ಇದೆಯಲ್ಲ, ಹಾಗಾಗಿ ಮುಸ್ಲಿಂ ಮತಗಳನ್ನ ಒಗ್ಗೂಡಿಸುವಂತ ಉದ್ದೇಶದಿಂದ ಇದೀಗ ಮುಸ್ಲಿಂ ಎನ್ನುವಂಥ ವಿಚಾರವನ್ನು ತೆಗೆದುಕೊಂಡು Kerala C M Pinarayi Vijayan tweet ಮಾಡೋದು ಮಾತ್ರ ಅಲ್ಲ, ತಮ್ಮ ರಾಜ್ಯಸಭಾ ಸದಸ್ಯರನ್ನು ಕೂಡ ಸ್ಪಾಟ್ಗೆ ಕಳಿಸ್ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರಾಜಕಾರಣ ಮಾಡೋದಕ್ಕೆ ಅವಕಾಶ ಸಿಗುತ್ತೋ ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಇವ್ರು ರಾಜಕಾರಣ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬಂಧುಗಳೇ, ಒಟ್ಟಾರೆ ಏನಂತ ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.